ಬಿಜೆಪಿಗರು ಅಪರೇಷನ್ ಸಿಂಧೂರ್ ಹೆಸರಿನಲ್ಲಿ ರಾಜಕಾರಣ ಮಾಡ್ತಾ ಇದ್ದಾರೆ. ಆದರೆ ನಾವು ಸೇನೆಗೆ ತಂದೆ ತಾಯಿಯ ಸ್ಥಾನವನ್ನು ನೀಡಿದ್ದೇವೆ ಎಂದು ಉತ್ತರ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ್ ವೈದ್ಯ ಹೇಳಿದ್ದಾರೆ.
ನಮ್ಮ ಹೆಣ್ಣು ಮಕ್ಕಳ ಸಿಂಧೂರ ಅಳಿಸಿದ ಪಾಪಿ ಪಾಕಿಸ್ತಾನದ ವಿರುದ್ಧ ಕ್ರಮ ಕೈಗೊಳ್ಳಲು ನಾವು ಬೆಂಬಲಿಸಿದ್ದೆವು. ನಮಗೆ ಸೇನೆಯ ಮಹಿಳೆಯರೇ ಭಯೋತ್ಪಾದನೆಯ ವಿರುದ್ಧ ಪ್ರಪಂಚದ ಮುಂದೆ ಮಾಹಿತಿ ನೀಡಿದ್ದಾರೆ. ಈ ಬಗ್ಗೆ ಹೆಮ್ಮೆ ಇದೆ. ಆದರೆ ಬಿಜೆಪಿಗರಿಗೆ ಸಾವು ಬೇಕಾಗಿದೆ. ಈ ವಿಚಾರದಲ್ಲೂ ರಾಜಕೀಯ ಮಾಡುತ್ತಿದ್ದಾರೆ. ಸೈನಿಕರ ವಿಚಾರದಲ್ಲಿ ಬಿಜೆಪಿಗರು ರಾಜಕೀಯ ಮಾಡಬಾರದು. ನಾವು ಇಲ್ಲಿ ಬದುಕಿದ್ದೇವೆ ಎಂದರೆ ಅದು ಸೈನಿಕರಿಂದ ಎನ್ನುವುದನ್ನು ತಿಳಿದುಕೊಳ್ಳಬೇಕು. ಪದೇ ಪದೇ ಬಿಜೆಪಿಗರು ರಾಜಕೀಯ ಮಾಡುವುದು ಒಳ್ಳೆಯದಲ್ಲ ಎಂದರು.
ಬಂದು ನಮ್ಮ ದೇಶದ ತಾಯಿಂದಿರ ಎದುರಿಗೆ ಅವ್ರ ಮನೆಯವರನ್ನ ಗುಂಡಿಟ್ಟು ಕೊಂದರು. ತುಂಬ ಬೇಜಾರಾಯಿತು. ಆ ನಂತರ ನಾವು ಪಕ್ಷಾತೀತವಾಗಿ ಟೆರರಿಸ್ಟ್ ವಿರುದ್ಧ, ಅವ್ರು ಯಾವುದೇ ದೇಶದವ್ರು ಇರಲಿ, ಪಾಕಿಸ್ತಾನ ಅಂದೇಳಲ್ಲ, ನಮ್ಗೆ ಗೊತ್ತಿಲ್ಲ. ಮೊದಲು ಪಾಕಿಸ್ತಾನ ಅಂದೇಳಿ ಗೊತ್ತಿತ್ತ, ಕಡೆಗೆ ಗೊತ್ತಾಯ್ತು ಪಾಕಿಸ್ತಾನದವರು. ಪಾಕಿಸ್ತಾನದವರಲ್ಲ, ಯಾವುದೇ ದೇಶದವ್ರು ನಮ್ಮ ಸುದ್ದಿಗೆ ಬಂದರು ಅವರಿಗೆ ನಾವು ಹೆದರಬಾರ್ದು, ನಾವು ಏನು ಅಂದೇಳಿ ತೋರಿಸ್ಬೇಕು ಅಂದೇಳಿ ಭಾಳ ಭಾಳ ಇದು ನಾವು ಸಪೋರ್ಟ್ ಮಾಡಿದ್ದೇವೆ. ನಾವು ಪಕ್ಷಾತೀತವಾಗಿ ಸಪೋರ್ಟ್ ಮಾಡಿದ್ದೇವೆ. ಯಾರು ಏನೇ ಇರಲಿ, ನಾವು ನಮ್ಮ ಅಸ್ತಿತ್ವವನ್ನು ಉಳಿಸ್ಕೊಳ್ಬೇಕು ಅಂದೇಳಿ. ನಾವು ಕಾಂಗ್ರೆಸ್ನವರು ರಾಜಕಾರಣ ಮಾಡೋದಿದ್ರೆ ನಾವು ಅವ್ರಿಗೆ ಸಪೋರ್ಟ್ ಮಾಡೋದಿಲ್ಲ. ಇದ್ರು ಪಾಕಿಸ್ತಾನದ ಮೇಲೆ ಯುದ್ಧ ಮಾಡ್ತೇನೆ ಅಂತ ಹೇಳಿದ್ರು, ಮಾಡಿ ಅಂತ ಹೇಳಿದ್ರು. ನಾವು ಎಲ್ಲಿ ಮಾಡಬೇಡ ಅಂತ ಹೇಳಿದ್ರೆ, ನಾವು ತಪ್ಪು ಯಾರೇ ಮಾಡಲಿ ಅವ್ರ ಮೇಲೆ ಶಿಕ್ಷೆ ಆಗಬೇಕು ಅಂತೇಳಿ ಮಾಡಿದ್ರು. ಅದಕ್ಕೊಂದು ಹೆಸರಿಟ್ರು, ಏನು ಸಿಂಧೂರ್ ಅಂತ. ಎಷ್ಟು ಸಂತೋಷ ಆಯ್ತು ಗೊತ್ತಾ ಅದಕ್ಕೆ? ಯಾಕೆ ಹೇಳಿ? ನಮ್ಮ ತಾಯಿಂದಿರು ಎದುರೇ ಆ ಸಿಂಧೂರನ್ನು ಅಳಿಸಿದ್ರು. ಅವರನ್ನು ಮುಗಿಸ್ಲಿಕ್ಕೆ ನಾವು ರೆಡಿ ಇದ್ದೇವೆ. ಅದು ಯಾರನ್ನ ರೆಡಿ ಮಾಡಿದ್ರು? ಮೂರು ಜನ ಮಹಿಳೆಯರು ಹೋಗಿ ಅವ್ರಿಗೆ ಹೋಗಿ ಹೇಳಿ ಬಂದ್ರು. ಅದು ಯಾರು ಮಹಿಳೆಯರು? ಯಾರು? ಹಿಂದೂ, ಮುಸ್ಲಿಂ. ನಾವೇನ್ ಸಂದೇಶ ಕೊಟ್ಟರು? ನಮ್ಮ ತಾಯಿಂದಿರ ಎದುರೇ ನೀವು ನಮ್ಮ ಗುಂಡಿಟ್ಟಿದ್ರಿ, ನಮ್ಮ ಮಹಿಳೆಯರು ಏನು ಅಂದೇಳಿ ತೋರಿಸಿದ್ರು ಅಂದೇಳಿ ಸಂದೇಶ ಹೋಯ್ತು ಅಂದೇಳಿ ನಾವು ಸಂತೋಷ ಪಟ್ಟರು. ಇವ್ರು ಈ ತರ ರಾಜಕಾರಣ ಮಾಡ್ತಾರೆ ಅಂದೇಳಿ ಗೊತ್ತಿಲ್ಲ ನನಗೆ. ಮುಸ್ಲಿಂ ಲೇಡಿ ಏನ್ ಹೇಳ್ತಾರೆ ಇವರು ಎಂಪಿಗಳು ಈಗ, ಅವರು ಸೋದರರು ಪಾಕಿಸ್ತಾನದವರು ಅಂದೇಳಿ ಪಾಕಿಸ್ತಾನಕ್ಕೆ ಹೋಗಿ ಅಲ್ಲಿ ಏನು ಉಡಾಯಿಸಿ ಬಂತು. ಏನವ್ರ ಹೆಸರು ನಮ್ಮ ಸೋಫಿಯಾ, ಮತ್ತೆ ಇನ್ನೊಬ್ರು ಓಮಿಕಾ, ಇನ್ನೊಬ್ರು ಮೂರು ಜನ ಇದ್ದಾರೆ. ಇಷ್ಟು ಇಷ್ಟು ಇದು ಮಾಡಿದ್ರು. ಮತ್ತೊಬ್ಬ ಮಿನಿ ಇವರು ಏನು ಮಂತ್ರಿ ಏನು ಇದು ಮಧ್ಯಪ್ರದೇಶದ ಬಿಜೆಪಿ ಉಪಮುಖ್ಯಮಂತ್ರಿಗಳು, ಮಂತ್ರಿಗಳಲ್ಲ, ಉಪಮುಖ್ಯಮಂತ್ರಿಗಳು ಏನ್ ಮಾತಾಡ್ತಾರೆ ಅವರು? ಏನ್ ಮಾತಾಡ್ತಾರೆ? ಏನ್ ಮಾತಾಡ್ತಾರೆ? ರಾಜಕಾರಣ ಮಾಡ್ತಾ ಇದ್ದವ್ರು ಯಾರು? ಮೋದಿ ಅವರು ಕಾಲಿಗೆ ಬೀಳ್ಬೇಕಾ? ಯಾರು ನಮ್ಮ ಯೋಧರು? ನಾವು ಅವರನ್ನ ಯಾವ ಸ್ಥಾನದಲ್ಲಿ ಇಟ್ಟಿದ್ದಾರೆ ಗೊತ್ತಾ? ನಮ್ಮ ತಂದೆ ತಾಯಿ, ನಮ್ಮ ತಂದೆ ತಾಯಿಗೆ ದೇವ್ರ ಸ್ಥಾನ ಕೊಟ್ಟಿದಾರಲ್ಲ, ಅದೇ ಸ್ಥಾನ ನಾವು ಇವರಿಗೆ ಯೋಧರಿಗೆ ಕೊಟ್ಟಿದ್ದೇವೆ. ನಾವು ದೇವರು ಅಂತ ನೋಡ್ತೇವೆ. ನಾವು ಇವತ್ತಿಲ್ಲಿ ಗಟ್ಟಿ ಮಾತಾಡ್ತಾ ಇದ್ದಾರೆ ಅಂದ್ರೆ ಅವ್ರು ಅಲ್ಲಿ ಇದ್ರಿಂದ. ಇವ್ರು ಅಷ್ಟು ನೀಚ ಮಾತಾಡ್ತಾರಲ್ಲ, ಇವ್ರಿಗೆ ಮಾನ ಮರ್ಯಾದೆ ಇದೆಯಾ? ರಾಜಕಾರಣ ಮಾಡ್ಲಿಕ್ಕೆ ಮಾಡಿದ್ರು, ಮಾಡ್ಲಿಕ್ಕೆ ಆಗ್ಲಿಲ್ಲ. ನಾವಂತೂ ಫುಲ್ ಫ್ರೀಡಮ್ ಕೊಟ್ಟಿದ್ದೇವೆ. ಯಾವುದೇ ರೀತಿಯಲ್ಲಿ ಪಾಕಿಸ್ತಾನ ಇರಲಿ, ಯಾರೇ ಇರಲಿ, ಅವರನ್ನ ಮುಗಿಸಿ ಇನ್ಮೇಲೆ ಇಂಥ ಅನಾಹುತ ನಮ್ಮ ದೇಶದಲ್ಲಿ ಆಗಬಾರ್ದು ಅನ್ನೋದು ನಾವು ತೀರ್ಮಾನ ಮಾಡಿದ್ರು. ಇಂಥ ಇಷ್ಟು ಕೆಟ್ಟ ಪರಿಸ್ಥಿತಿಗೆ ತಂದು ನಿಲ್ಲಿಸ್ತಾರೆ ಇವರು ಬಿಜೆಪಿಯವರು. ಇವ್ರಿಗೇನು ಮಾನ ಮರ್ಯಾದೆ ಇಲ್ವಾ? ಸುಮ್ಮನೆ ಯೋಧರ ಮೇಲೆ, ದೇಶದ ಮೇಲೆ ಪ್ರೀತಿ ಇದ್ರೆ ಇವರು ಸುಮ್ಮನೆ ಇರ್ಬೇಕು. ಬಿಜೆಪಿಯವರು ಮೊದಲು ಸುಮ್ಮನೆ ಆಗ್ಬೇಕು ಇವರು. ಇಲ್ಲ ಅಂದ್ರೆ ನಾವು ಮತ್ತೆ ಬೇರೆ ರೀತಿ ಹೋರಾಟ ಮಾಡ್ಬೇಕಾಗುತ್ತೆ. ನಾವು ಬಹಳ ಬೇಜಾರು ಮಾಡ್ಕೊಂತ ಇದ್ದೇವೆ. ಎಷ್ಟು ಜನ ಸತ್ರು ನಮ್ಮ ಯೋಧರು? ಇವ್ರಿಗೇನು ಮನುಷ್ಯತ್ವ ಇದೆ ಇವರಿಗೆ? ಅದರಲ್ಲೂ ರಾಜಕಾರಣ, ಸಾಯುವುದೇ ನೋಡ್ತಾ ಇರ್ತಾರೆ ಬಿಜೆಪಿಯವರು, ಅದು ರಾಜಕಾರಣ ಮಾಡೋದು. ಹಾಗಾಗಿ ನಾನು ನೇರವಾಗಿ ಹೇಳ್ತೀನಿ, ಇಲ್ಲಿ ಯಾವುದೇ ರೀತಿಯಲ್ಲಿ ಧರ್ಮ ಅಥವಾ ಏನು ಜಾತಿ ಏನೂ ಇಲ್ಲ, ದೇಶ ಮುಖ್ಯ. ದೇಶದ ಬಗ್ಗೆ.
Canara Plus News, Karwar.